Nalikali F L N ಕ್ರಿಯಾಯೋಜನೆ. ಕ್ರಿಯಾಯೋಜನೆ ತಯಾರಿಸಲು ಇಲಾಖೆಯಿಂದ ಯಾವುದೇ ಗೈಡ್ಲೈನ್ಸ್ ಇಲ್ಲ. ನಾವು ನಮ್ಮ ತರಗತಿ ಅನುಕೂಲಕ್ಕೆ ತಕ್ಕಂತೆ ತಯಾರಿಸಿಕೊಳ್ಳಬೇಕು. ನಾನು ಅಕ್ಷರ ಜ್ಞಾನಕ್ಕೆ ಸಂಬಂಧಿಸಿ ಭಾಗ ಒಂದು ಮಾತ್ರ ಯಾವ ರೀತಿ ಕ್ರಿಯಾಯೋಜನೆ ಮಾಡಬೇಕು ಅನ್ನುವುದನ್ನು ಹೇಳುತ್ತೇನೆ. ಮುಂದೆ Fln ಬಗ್ಗೆ ಎರಡರಿಂದ ಮೂರು ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನಿಮ್ಮ ಮೊಬೈಲ್ಗೆ ನೇರವಾಗಿ ಬರಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿ. ನಾ ಹಾಕುವ ಎಲ್ಲ ವಿಡಿಯೋ ನಿಮಗೆ ಬರುತ್ತವೆ. ಈಗ ಕ್ರಿಯಾಯೋಜನೆ ಬಗ್ಗೆ ಹೇಳ್ತೀನಿ ನೋಡ್ರಿ.
F L N ಪರಿಚಯ ಮಾಡಿಕೊಳ್ಳೋಣ. Fln ಪರಿಚಯ: ಬುನಾದಿ ಗಣಿತ ಮತ್ತು ಭಾಷಾ ಸಾಮರ್ಥ್ಯ ಸಾಧಿಸುವುದು. Fln ಅನ್ನು ನಿಪುಣ್ ಭಾರತ ಮಾರ್ಗಸೂಚಿ ಅನ್ವಯ ರಚಿಸಲಾಗಿದೆ. ನಿಪುಣ್ ಇದರ ವಿಸ್ತಾರ ರೂಪ National Initiative for Proficiency in Reading with Understanding and Numeracy, ಅಂದರೆ ಅರ್ಥೈಸಿಕೊಂಡು ಓದುವುದು ಮತ್ತು ಬುನಾದಿ ಗಣಿತ ಸಾಮರ್ಥ್ಯ. Fln ಇದರ ವಿಸ್ತಾರ ರೂಪ Foundational Literacy and Numeracy. N E P U F L ಎನ್ಗೆ ಹೆಚ್ಚು ಆದ್ಯತೆ ನೀಡಿದೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಪ್ರತಿ ಮಗು ಈ ಮೂಲಭೂತ ಸಾಮರ್ಥ್ಯಗಳನ್ನು ಪಡೆಯುವ ಗುರಿಯನ್ನು ನಿಪುಣ್ ಭಾರತ ಹೊಂದಿದೆ. Fln ಯೋಜನೆಯು ಮೂರು ಅಭಿವೃದ್ಧಿ ಗುರಿಗಳನ್ನು ಹೊಂದಿದೆ. ಅವು ಹೀಗಿವೆ. ಒಂದು, ಉತ್ತಮ ಆರೋಗ್ಯ ಮತ್ತು ಸ್ವಾಸ್ಥ್ಯ ನಿರ್ವಹಣೆಯಲ್ಲಿ ಮಕ್ಕಳು ಸಮರ್ಥರಾಗುವುದು. ಎರಡು, ಪರಿಣಾಮಕಾರಿ ಸಂವಹನಕಾರರಾಗಿ ಮಕ್ಕಳು ರೂಪುಗೊಳ್ಳುವುದು. ಮೂರು, ಸಕ್ರಿಯ ಕಲಿಕಾರ್ಥಿಗಳಾಗಿ ಪರಿಚಿತ ಪರಿಸರದೊಂದಿಗೆ ಮಕ್ಕಳು ಸಂಪರ್ಕ ಸಾಧಿಸುವುದು. Fln ಅಕ್ಷರ ಜ್ಞಾನದ ಕಲಿಕಾ ಸೂಚಕಗಳು. ವಿಭಿನ್ನ ಪಠ್ಯಗಳಲ್ಲಿ ಆಲಿಸಿದ ಸರಳ ಪದಗಳನ್ನು ಮತ್ತು ಉಚ್ಚಾರಾಂಶಗಳನ್ನು ಗುರುತಿಸುವರು. ಆಲಿಸಿದ ವಿಭಿನ್ನ ಪಠ್ಯ, ಶಿಶು ಪ್ರಾಸಗೀತೆ, ಕಥೆ, ಗದ್ಯ, ಸಂಭಾಷಣೆ ಇತ್ಯಾದಿಗಳನ್ನು ನೀಡಿರುವ ಚಿತ್ರಗಳೊಂದಿಗೆ ಹೊಂದಿಸುವುದು. ಸರಳ ಪದಗಳಲ್ಲಿನ ಅಕ್ಷರಗಳನ್ನು ಆರಂಭಿಕ, ಮಧ್ಯದ, ಅಂತ್ಯದ ಪದಗಳನ್ನು ಗುರುತಿಸುವರು. ಅಕ್ಷರ, ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ಗಟ್ಟಿಯಾಗಿ ಓದುವುದು. ಅಕ್ಷರ, ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳನ್ನು ತಪ್ಪಿಲ್ಲದಂತೆ ಬರೆಯುವುದು. ಪದಗಳನ್ನು ಗುಣಿತಾಕ್ಷರ ಮತ್ತು ಒತ್ತಕ್ಷರ ಸಹಿತ ಗಟ್ಟಿಯಾಗಿ ಓದುವುದು. ಪದಗಳನ್ನು ಗುಣಿತಾಕ್ಷರ ಮತ್ತು ಒತ್ತಕ್ಷರಗಳ ಸಹಿತ ತಪ್ಪಿಲ್ಲದಂತೆ ಬರೆಯುವುದು. ಭಾಷಾ ನಿಯಮಗಳನ್ನು ಅನುಸರಿಸಿ ಬರೆಯುವರು. ಪಠ್ಯವನ್ನು ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳುವರು. ಓದಿದ ಓದಿದ ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಅರ್ಥಪೂರ್ಣವಾಗಿ ಉತ್ತರಿಸುವರು. ಈ ಹತ್ತು ಕಲಿಕಾ ಸೂಚಕಗಳ ಅನ್ವಯ ಕ್ರಿಯಾಯೋಜನೆ ರಚಿಸಲಾಗಿದೆ. ಎಫ್ ಎಲ್ ಎನ್ಗೆ ನಾವು ಮೊದಲು ಮಕ್ಕಳನ್ನು ಗುರುತಿಸಿ ಈ ಫಾರ್ಮ್ನಲ್ಲಿ ಬರೆದಿಟ್ಟುಕೊಳ್ಳಬೇಕು.
ನಲಿಕಲಿ ಅಕ್ಷರಜ್ಞಾನ ಕ್ರಿಯಾಯೋಜನೆಗೆ ನಾನು ಹಾಕಿಕೊಂಡಿರುವ ಕಾಲಮ್ಗಳು ಈ ರೀತಿಯಾಗಿವೆ. ನಂಬರ, ತರಗತಿ, ಕಲಿಕಾ ಸೂಚಕಗಳು, ಕೈಗೊಂಡ ಕಾರ್ಯಚಟುವಟಿಕೆಗಳು, ಬಳಸಿದ ಕಲಿಕಾ ಸಾಮಗ್ರಿ, ದಿನಾಂಕ, ಸಾಗಿದೆ, ಶರ. ಕಲಿಕಾ ಸೂಚಕಗಳಲ್ಲಿ ಮೊದಲನೇ ಕಲಿಕಾ ಸೂಚಕ ವಿಭಿನ್ನ ಪಠ್ಯದಲ್ಲಿನ ಆಲಿಸಿದ ಸರಳ ಪದಗಳನ್ನು ಮತ್ತು ಉಚ್ಚಾರಾಂಶಗಳನ್ನು ಗುರುತಿಸುವರು. ಈ ಒಂದು ಕಲಿಕಾ ಸೂಚಕಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಸನ್ನಿವೇಶ ರಚನೆ ಕಾರ್ಡ್ಗಳನ್ನು ಓದಿ ಹೇಳುವುದು, ಅದರಲ್ಲಿನ ಸರಳ ಪದಗಳನ್ನು ಮಕ್ಕಳಿಗೆ ಗುರುತಿಸಲು ತಿಳಿಸುವುದು. ಈ ಒಂದು ಚಟುವಟಿಕೆಗೆ ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಯಾವುದಪ್ಪ ಅಂತಂದ್ರೆ ಸನ್ನಿವೇಶ ರಚನೆ ಕಾರ್ಡ್. ಈ ಚಟುವಟಿಕೆಯನ್ನು ಕಲಿಸಿದ ದಿನಾಂಕವನ್ನು ಇಲ್ಲಿ ಹಾಕಬೇಕು, ಆಮೇಲೆ ಸಾಗಿದೆ ಅಂತ ಬರಿಬೇಕು. ಎರಡನೆಯ ಚಟುವಟಿಕೆ ಸರಳ ಪದಗಳನ್ನು ಕರಿಹಲಗೆ ಮೇಲೆ ಬರೆದು ಓದಿ ಹೇಳುವುದು, ಮಕ್ಕಳಿಂದ ಓದಿಸುವುದು, ಉಚ್ಚಾರಾಂಶ ತಿಳಿ ಹೇಳಿಸುವುದು. ಈ ಒಂದು ಚಟುವಟಿಕೆಗೆ ಬಳಸಿಕೊಂಡಂತಹ ಸಾಮಗ್ರಿ ಕರಿಹಲಗೆ. ಇದನ್ನು ಕಲಿಸಿದ ಚಟುವಟಿಕೆಯ ದಿನಾಂಕವನ್ನು ಇಲ್ಲಿ ಹಾಕಬೇಕು, ಆಮೇಲೆ ಸಾಗಿದೆ ಅಂತ ಬರಿಬೇಕು. ಸರಳ ಪದಗಳ ಉಕ್ತ ಲೇಖನ ಬರೆಸುವುದು, ಬಳಸಿಕೊಂಡಂತಹ ಸಾಮಗ್ರಿ ನೋಟ್ಬುಕ್. ಸರಳ ಕತೆ ಕತೆ ಪುಸ್ತಕ ಓದಿಸುವುದು, ಬಳಸಿಕೊಂಡಂತಹ ಸಾಮಗ್ರಿ ಕತೆ ಪುಸ್ತಕ. ಓದುವೆ ನಾನು ಕಾರ್ಡ್ ಬಳಸಿ ಓದಿಸುವುದು. ಓದುವೆ ನಾನು ಕಾರ್ಡ್ನಲ್ಲಿ ನಲ್ಲಿನ ಕತೆ ಓದಿಸಿ ಅದರಲ್ಲಿನ ಸರಳ ಪದಗಳನ್ನು ಗುರುತಿಸುವುದು ಮತ್ತು ಉಚ್ಚಾರ ತಿಳಿಸು ತಿಳಿಸುವುದು. ಬಳಸಿಕೊಂಡಂತಹ ಸಾಮಗ್ರಿ ಓದುವೆ ನಾನು ಕಾರ್ಡ್. ಸರಳ ಪದಗಳನ್ನು ಬರೆಸಿ ಕೃತಿ ಸಂಪುಟದಲ್ಲಿ ಹಾಕುವುದು. ಬಳಸಿಕೊಂಡಂತಹ ಸಾಮಗ್ರಿ ಹಾಳೆ ಮತ್ತು ಕೃತಿ ಸಂಪುಟ. ಪ್ರತಿದಿನ ಸರಳ ಪದಗಳನ್ನು ಓದಿಸುವುದು. ಬಳಸಿಕೊಂಡಂತಹ ಸಾಮಗ್ರಿ ಕಾರ್ಡ್ ಪುಸ್ತಕ. ಎರಡನೇ ಕಲಿಕಾ ಸೂಚಕ ಆಲಿಸಿದ ವಿಭಿನ್ನ ಪಠ್ಯವನ್ನು ನೀಡಿರುವ ಚಿತ್ರದೊಂದಿಗೆ ಹೊಂದಿಸುವರು. ಇದಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಚಿತ್ರ ಸಂಭಾಷಣೆಯನ್ನು ಹೊಂದಿಸಲು ತಿಳಿಸುವುದು. ಇದಕ್ಕೆ ಬಳಸಿಕೊಂಡಂತಹ ಸಾಮಗ್ರಿ ಕಾರ್ಡ್ ಮತ್ತು ಅಭ್ಯಾಸ ಪುಸ್ತಕ. ಚಿತ್ರ ನೋಡಿ ಮಾತನಾಡಿಸುವುದು. ಇದಕ್ಕೆ ಬಳಸಿಕೊಂಡಂತಹ ಸಾಮಗ್ರಿ ಕಾರ್ಡ್ ಮತ್ತು ಅಭ್ಯಾಸ ಪುಸ್ತಕ. ಚಿತ್ರ ನೋಡಿ ಓದಿ ವಿವರಿಸು. ಇದಕ್ಕೆ ಬಳಸಿಕೊಂಡಂತಹ ಸಾಮಗ್ರಿ ಕಾರ್ಡ್ ಮತ್ತು ಅಭ್ಯಾಸ ಪುಸ್ತಕ. ಚಿತ್ರ ನೋಡಿ ವಾಕ್ಯಗಳನ್ನು ಹೇಳು ಚಟುವಟಿಕೆ ಮಾಡಿಸುವುದು. ಇದಕ್ಕೆ ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ಚಿತ್ರದ ಕಾರ್ಡ್ಗಳನ್ನು ಓದಿಸುವುದು. ಇದಕ್ಕೆ ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ಚಿತ್ರ ಸಹಿತ ವಾಕ್ಯ ಕಾರ್ಡ್ ಕಾರ್ಡ್ ಬಳಸಿ ಓದಿಸುವುದು. ಸಾಮ ಬಳಸಿಕೊಂಡಂತಹ ಸಾಮಗ್ರಿ ಚಿತ್ರ ಸಹಿತ ವಾಕ್ಯಗಳ ಕಾರ್ಡ್.
ಚಿತ್ರಗಳಿಗೆ ಪದ ಹೊಂದಿಸುವ ಚಟುವಟಿಕೆ ಮಾಡಿಸುವುದು. ಬಳಸಿಕೊಂಡಂತಹ ಕ ಕಲಿಕಾ ಸಾಮಗ್ರಿ ನಲಿಕಲಿ ಚಿತ್ರ ಹೊಂದಿಸುವ ಕಾರ್ಡ್. ಚಿತ್ರಗಳನ್ನು ತೋರಿಸಿ ಅದರ ಬಗ್ಗೆ ಮಾತನಾಡಲು ತಿಳಿಸು ತಿಳಿಸುವುದು. ಅದಕ್ಕೆ ಬಳಸಿಕೊಂಡಂತಹ ಕಲಿಕಾ ಸಾಮಗ್ರಿ ನಲಿಕಲಿ ಚಿತ್ರ ಹೊಂದಿಸುವ ಕಾರ್ಡ್. ಮೂರನೇ ಕಲಿಕಾ ಸೂಚಕ ಸರಳ ಪದಗಳಲ್ಲಿನ ಅಕ್ಷರಗಳನ್ನು ಗುರುತಿಸುವರು. ಈ ಒಂದು ಸೂಚಕಕ್ಕೆ ಕೈಗೊಂಡಂತಹ ಚಟುವಟಿಕೆಗಳು ಸರಳ ಪದಗಳನ್ನು ಓದಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ ವಾಚಕ. ಸರಳ ಪದಗಳನ್ನು ಬರೆಯಲು ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್, ನೋಟ್ಬುಕ್, ವಾಲ್ಸ್ಲೇಟ್. ಸರಳ ಪದಗಳ ಮಧ್ಯೆ, ಹಿಂದೆ, ಮುಂದೆ ಇರುವ ಅಕ್ಷರಗಳ ಗುರುತಿಸಲು ತಿಳಿಸುವುದು. ಕಲಿಕಾ ಸಾಮಗ್ರಿ ಅಭ್ಯಾಸ ಪುಸ್ತಕ. ಮಿಂಚುಪಟ್ಟಿ ಬಳಸಿ ಸರಳ ಪದಗಳಲ್ಲಿನ ಅಕ್ಷರಗಳನ್ನು ಗುರುತಿಸಲು ತಿಳಿಸುವುದು. ಕಲಿಕಾ ಸಾಮಗ್ರಿ ಮಿಂಚುಪಟ್ಟಿ. ಪ್ರತಿದಿನ ಸರಳ ಪದಗಳನ್ನು ಓದಿಸುವುದ ಓದಿಸುವುದು ಜೊತೆಗೆ ಅದರಲ್ಲಿನ ಅಕ್ಷರ ಗುರುತಿಸಿ ಓದುವಂತೆ ಹೇಳುವುದು. ಸರಳ ಪದಗಳನ್ನು ಗುರುತಿಸುವ ಸ್ಪರ್ಧೆ ಏರ್ಪಡಿಸುವುದು. ಕಲಿಕಾ ಸಾಮಗ್ರಿಗಳು ನಲಿಕಲಿ ಕಾರ್ಡ್ ಮತ್ತು ವಾಚಕ. ಓದುವೆ ನಾನು ಕಾರ್ಡ್ ಬಳಸಿ ಸರಳ ಪದಗಳ ಅಕ್ಷರ ಗುರುತಿಸುವುದು. ಮಿಂಚುಪಟ್ಟಿ ಬಳಸಿ ಸರಳ ಪದಗಳನ್ನು ಗುರುತಿಸುವುದು. ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ನಾಲ್ಕನೇ ಕಲಿಕಾ ಸೂಚಕ ಅಕ್ಷರ, ಗುಣಿತಾಕ್ಷರ, ಒತ್ತಕ್ಷರ ಗಟ್ಟಿಯಾಗಿ ಓದುವುದು. ಈ ಒಂದು ಕಲಿಕಾ ಸೂಚಕಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ರಗಸದ ಅ ವರ್ಣಮಾಲೆಗಳು. ಕಲಿಕಾ ಸಾಮಗ್ರಿಗಳು ಕರಿಹಲಗೆ, ಚಾರ್ಟ್, ಅಭ್ಯಾಸ ಪುಸ್ತಕ. ಇವುಗಳನ್ನು ಕರಿಹಲಗೆ ಮತ್ತು ಚಾರ್ಟ್ ಮೇಲೆ ಬರೆದು ಪ್ರತಿದಿನ ಗಟ್ಟಿಯಾಗಿ ಓದಿಸುವುದು. ನೋಟ್ ಪುಸ್ತಕಗಳಲ್ಲಿ ಬರೆಯಲು ತಿಳಿಸುವುದು. ವಾಲ್ಸ್ಲೇಟ್ ಮೇಲೆ ಬರೆಸಿ ಓದಿಸುವುದು. ಕಲಿ ಕಲಿಕಾ ಸಾಮಗ್ರಿ ವಾಲ್ಸ್ಲೇಟ್. ಪ್ರತಿ ಮಗುವಿಗೂ ವಾಲ್ಸ್ಲೇಟ್ ಮೇಲೆ ಬರೆಸುವುದು. ಕಲಿಕಾ ಸಾಮಗ್ರಿ ಕಾರ್ಡ್ಗಳು. ಎರಡು ಗೆರೆ ನೋಟ್ಪುಸ್ತಕದಲ್ಲಿ ಬರೆಸಿ ಓದಿಸುವುದು. ಕಲಿಕಾ ಸಾಮಗ್ರಿ ಮೂಲಾಕ್ಷರ ಕಾರ್ಡ್. ಓದುವ ಉಚ್ಚಾರ ಕ್ರಮ ತಿಳಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಪ್ರತಿಯೊಂದು ಮಗುವಿನಿಂದ ಪ್ರತ್ಯೇಕವಾಗಿ ಓದಿಸುವುದು. ಮಧ್ಯದಲ್ಲಿ ಇದು ಯಾವ ಅಕ್ಷರ, ಇದು ಯಾವ ಅಕ್ಷರ ಎಂದು ಪ್ರಶ್ನಿಸಿ ಓದಿಸುವುದು. ಕಲಿಕಾ ಸಾಮಗ್ರಿ ಕಾರ್ಡ್ ಮತ್ತು ಅಂಕಲಿಪಿ. ಹಾಳೆಗಳಲ್ಲಿ ಬರೆಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಹಾಳೆ ಮತ್ತು ಕೃತಿ ಸಂಪುಟ. ಕಲಿಕಾ ಸೂಚಕ ಐದು ಅಕ್ಷರ, ಗುಣಿತಾಕ್ಷರ, ಒತ್ತಕ್ಷರಗಳನ್ನು ತಪ್ಪಿಲ್ಲದಂತೆ ಬರೆಯುವರು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಅಕ್ಷರ ವರ್ಣಮಾಲೆ, ರಗಸದಗ ಇವನ್ನು ವಾಲ್ಸ್ಲೇಟ್ ಮೇಲೆ ಪ್ರತಿ ಮಗುವಿನಿಂದ ಬರೆಸುವುದು. ಕಲಿಕಾ ಸಾಮಗ್ರಿ ವಾಲ್ಸ್ಲೇಟ್. ಅಕ್ಷರ ವರ್ಣಮಾಲೆ ಒತ್ತಕ್ಷರಗಳನ್ನು ಕರಿಹಲಗೆಯ ಮೇಲೆ ಪ್ರತಿ ಮಗುವಿನಿಂದ ಬರೆಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಒತ್ತ ಅಕ್ಷರ ಒತ್ತಕ್ಷರ ಗುಣಿತಾಕ್ಷರಗಳನ್ನು ನೋಟ್ ಪುಸ್ತಕದಲ್ಲಿ ಬರೆಸುವುದು. ಕಲಿಕಾ ಸಾಮಗ್ರಿ ನೋಟ್ ಪುಸ್ತಕ. ಅಕ್ಷರ ಗುಣಿತಾಕ್ಷರ ಒತ್ತಕ್ಷರಗಳನ್ನು ಬರೆಯುವ ಮನೆಗೆಲಸ ಕೊಡುವುದು. ಅಕ್ಷರ ಗುಣಿತಾಕ್ಷರ ಒತ್ತಕ್ಷರಗಳನ್ನು ಹಾಳೆಗಳಲ್ಲಿ ಬರೆಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಹಾಳೆ ಮತ್ತು ಕೃತಿ ಸಂಪುಟ. ಅಕ್ಷರ ಗುಣಿತಾಕ್ಷರ ಒತ್ತಕ್ಷರಗಳ ಉಕ್ತಲೇಖನ ಬರೆಸುವುದು. ಕಲಿಕಾ ಸಾಮಗ್ರಿ ಹಾಳೆ. ವಿಜಾತಿ ಮತ್ತು ಸಜಾತಿ ಒತ್ತಕ್ಷರಗಳ ಬಗ್ಗೆ ತಿಳಿಸಿ ಬರೆಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಕದಿಂದ ಳವರೆಗಿನ ವ್ಯಂಜನಗಳಿಗೆ ಒತ್ತಕ್ಷರಗಳ ಪರಿಚಯ ಮಾಡುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಅಕ್ಷರ ಗುಣಿತಾಕ್ಷರ ಒತ್ತಕ್ಷರಗಳನ್ನು ತಪ್ಪಿಲ್ಲದಂತೆ ಬರೆಯುವ ಸ್ಪರ್ಧೆ ಏರ್ಪಡಿಸುವುದು. ಕಲಿಕಾ ಸೂಚಕ ಆರು. ಸರಳ ಪದಗಳನ್ನು ಗಟ್ಟಿಯಾಗಿ ಓದುವುದು. ಸರಳ ಪದಗಳು. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು: ಸರಳ ಪ ಸರಳ ಪದಗಳನ್ನು ಕರಿಹಲಗೆಯ ಮೇಲೆ ಬರೆದು ಪ್ರತಿ ಮಗುವಿಗೆ ಓದಿಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಸರಳ ಪದಗಳನ್ನು ಪ್ರತಿದಿನ ಓದಿಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ಸರಳ ಪದಗಳ ಕಾರ್ಡ್ ಕೊಟ್ಟು ಗಟ್ಟಿಯಾಗಿ ಓದಲು ತಿಳಿಸುವುದು. ಕಲಿಕಾ ಸಾಮಗ್ರಿ ಕಾರ್ಡ್. ಸರಳ ಪದಗಳನ್ನು ನಾವು ಓದಿ ಹೇಳಿ ನಂತರ ಮಕ್ಕಳಿಂದ ಓದಿಸುವುದು. ಅವರಲ್ಲಾದ ತಪ್ಪನ್ನು ತಿದ್ದುವುದು. ಮಕ್ಕಳನ್ನು ಗುಂಪು ಮಾಡಿ ಸರಳ ಪದಗಳನ್ನು ಓದಿಸುವುದು. ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ಓದುವೆ ನಾನು ಕಾರ್ಡ್ಗಳಲ್ಲಿರುವ ಸರಳ ಪದಗಳನ್ನು ಓದಿಸುವುದು. ನಲಿಕಲಿ ಕಾರ್ಡ್ಗಳಲ್ಲಿರುವ ಸರಳ ಪದಗಳನ್ನು ಓದಿಸುವುದು. ಕಲಿಕಾ ಸಾಮಗ್ರಿ ಸಾಮಗ್ರಿ ಓದು ಕರ್ನಾಟಕ ಪುಸ್ತಕ. ಅಂಕಲಿಪಿಗಳಲ್ಲಿರುವ ಸರಳ ಪದಗಳನ್ನು ಓದಿಸುವುದು. ಕಲಿಕಾ ಸಾಮಗ್ರಿ ಅಂಕಲಿಪಿ. ಪ್ರತಿದಿನ ಸರಳ ಪದಗಳನ್ನು ಓದಿಸುವುದು. ಸರಳ ಪದಗಳ ಓದುವ ಸ್ಪರ್ಧೆ ಏರ್ಪಡಿಸುವುದು. ಕಲಿಕಾ ಸೂಚಕ ಏಳು. ಸರಳ ಪದಗಳನ್ನು ತಪ್ಪಿಲ್ಲದಂತೆ ಬರೆಯುವರು. ಸರಳ ಪದಗಳು ಈ ರೀತಿಯಾಗಿವೆ. ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು: ಸರಳ ಪದಗಳನ್ನು ಮಕ್ಕಳಿಗೆ ಮಕ್ಕಳಿಂದ ಬರೆಸುವುದು. ಕಲಿಕಾ ಸಾಮಗ್ರಿ ಚಾರ್ಟ್. ವಾಲ್ಸ್ಲೇಟ್ದಲ್ಲಿ ಸರಳ ಪದ ಬರೆಯಲು ತಿಳಿಸುವುದು. ಕಲಿಕಾ ಸಾಮಗ್ರಿ ವಾಲ್ಸ್ಲೇಟ್. ಕರಿಹಲಗೆಯ ಮೇಲೆ ಸರಳ ಪದಗಳನ್ನು ಬರೆಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಸರಳ ಪದಗಳ ಉಕ್ತ ಲೇಖನ ಬರೆಸಿ ಅವರ ತಪ್ಪು ತಿದ್ದುವುದು. ಕಲಿಕಾ ಸಾಮಗ್ರಿ ಕಾರ್ಡ್. ಸರಳ ಪದಗಳನ್ನು ಹಾಳೆಗಳಲ್ಲಿ ಬರೆಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಕೃತಿ ಸಂಪುಟ ಮತ್ತು ಹಾಳೆ. ಸರಳ ಪದಗಳನ್ನು ತಪ್ಪಿಲ್ಲದಂತೆ ಬರೆಯುವುದನ್ನು ಹೇಳಿಕೊಡುವುದು. ನಿಮಗೆ ಗೊತ್ತಿದ್ದ ಸರಳ ಪದ ಬರೆ ಚಟುವಟಿಕೆ ಮಾಡಿಸುವುದು. ಪದ ಬರೆಯುವ ಸ್ಪರ್ಧೆ ಏರ್ಪಡಿಸುವುದು.
ಕಲಿಕಾ ಸೂಚಕ ಎಂಟು, ಉಕ್ತ ಲೇಖನದ ಮೂಲಕ ಪದ ಮತ್ತು ವಾಕ್ಯಗಳನ್ನು ಬರೆಯುವರು. ಇದಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ಪದ ಮತ್ತು ವಾಕ್ಯಗಳನ್ನು ಉಕ್ತ ಲೇಖನದ ಮೂಲಕ ಬರೆಸುವುದು. ಕಲಿಕಾ ಸಾಮಗ್ರಿ ಕರಿಹಲಗೆ. ಪದ ಮತ್ತು ವಾಕ್ಯಗಳನ್ನು ಹೇಳಿ ಉಕ್ತ ಲೇಖನ ಬರೆಸಿ ಅವರಲ್ಲಾದ ತಪ್ಪುಗಳನ್ನು ತಿದ್ದಿ ಮಾರ್ಗದರ್ಶನ ಮಾಡುವುದು. ಕಲಿಕಾ ಸಾಮಗ್ರಿ ನೋಟ್ ಪುಸ್ತಕ. ಪದ ಮತ್ತು ವಾಕ್ಯಗಳನ್ನು ಉಕ್ತ ಲೇಖನದ ಮೂಲಕ ಬರೆಸಿ ಕೃತಿ ಸಂಪುಟಕ್ಕೆ ಹಾಕುವುದು. ಕಲಿಕಾ ಸಾಮಗ್ರಿ ಕೃತಿ ಸಂಪುಟ. ಇದುವರೆಗೆ ಕಲಿತ ಹೊಸ ಪದಗಳ ಉಕ್ತ ಲೇಖನ ತೆಗೆದುಕೊಳ್ಳುವುದು. ಕಲಿಕಾ ಸಾಮಗ್ರಿ ಬಿಳಿ ಹಾಳೆ. ವಾಕ್ಯ ಪೂರ್ಣಗೊಳಿಸುವ ಚಟುವಟಿಕೆ, ಉಕ್ತ ಲೇಖನ ಸ್ಪರ್ಧೆ ಏರ್ಪಡಿಸುವುದು. ಉಕ್ತ ಲೇಖನ ನಿರಂತರವಾಗಿ ಎಲ್ಲ ಮಕ್ಕಳಿಗೂ ಮಾಡಿಸುವುದು. ಕಲಿಕಾ ಸಾಮಗ್ರಿ ಬಿಳಿ ಹಾಳೆ. ಕಲಿಕಾ ಸೂಚಕ ಒಂಬತ್ತು, ಪಠ್ಯವನ್ನು ನಿರರ್ಗಳವಾಗಿ ಓದಿ ಅರ್ಥೈಸಿಕೊಳ್ಳುವುದು. ಈ ಒಂದು ಸೂಚಕಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಈ ರೀತಿಯಾಗಿವೆ. ವಿವಿಧ ಪಠ್ಯಗಳನ್ನು ಮಕ್ಕಳಿಗೆ ಓದಿಸುವುದು. ಕಲಿಕಾ ಸಾಮಗ್ರಿ ಪುಸ್ತಕ ಮತ್ತು ಕಾರ್ಡ್. ಕತೆ, ನಾಟಕ, ಗದ್ಯ, ಶಿಶುಗೀತೆಗಳನ್ನು ನಿರರ್ಗಳವಾಗಿ ಓದಿಸುವುದು. ಕಲಿಕಾ ಸಾಮಗ್ರಿ ವಾಚಕ. ಓದುವಿಕೆಯಲ್ಲಿ ಆಗುವ ತಪ್ಪು ತಿದ್ದುವುದು. ಕಲಿಕಾ ಸಾಮಗ್ರಿ ಪುಸ್ತಕ. ಕಥೆಯನ್ನು ಗಟ್ಟಿಯಾಗಿ ಓದಿ ಹೇಳೋಣ ಚಟುವಟಿಕೆ. ಕಲಿಕಾ ಸಾಮಗ್ರಿ ಕತೆ ಪುಸ್ತಕ. ಓದುವಾಗ ಮಗು ಓದುವಾಗ ಮಗುವಿನ ಹಾವಭಾವ, ಏರಿಳಿತ, ವ್ಯಾಕರಣ, ಉಚ್ಚಾರ, ಚಿಹ್ನೆಗಳು ಬಗ್ಗೆ ಗಮನಿಸಿ ಮಾರ್ಗದರ್ಶನ ನೀಡುವುದು. ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ಸ್ಪಷ್ಟವಾಗಿ, ಗಟ್ಟಿಯಾಗಿ, ನಿರರ್ಗಳವಾಗಿ ಓದುವ ರೂಢಿ ಮಾಡಿಸುವುದು. ನಿರರ್ಗಳವಾಗಿ ಓದುವ ಸ್ಪರ್ಧೆ ಏರ್ಪಡಿಸುವುದು. ಕಲಿಕಾ ಸಾಮಗ್ರಿ ವಾಚಕ. ಪಠ್ಯ ಓದಿ ಅರ್ಥ ಮಾಡಿಕೊಳ್ಳುವುದನ್ನು ತಿಳಿಸುವುದು. ಕಲಿಕಾ ಸಾಮಗ್ರಿ ವಾಚಕ. ಕಲಿಕಾ ಸೂಚಕ ಹತ್ತು, ಓದಿದ ಪಠ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಅರ್ಥಪೂರ್ಣವಾಗಿ ಉತ್ತರಿಸುವರು. ಈ ಒಂದು ಕಲಿಕಾ ಸೂಚಕಕ್ಕೆ ಕೈಗೊಂಡಂತಹ ಕಾರ್ಯಚಟುವಟಿಕೆಗಳು ಹೀಗಿವೆ. ಓದುವೆ ನಾನು ಕಾರ್ಡ್ದಲ್ಲಿನ ಕತೆ ಹೇಳಿ ಓದಿಸಿ ಅದರ ಬಗ್ಗೆ ಪ್ರಶ್ನಿಸಿ ಮಕ್ಕಳಿಂದ ಉತ್ತರ ಪಡೆಯುವುದು. ಕಲಿಕಾ ಸಾಮಗ್ರಿ ಓದುವೆ ನಾನು ಕಾರ್ಡ್. ಸರಳ ಕತೆಗಳನ್ನು ಹೇಳಿ ಓದಿಸಿ ಅದರ ಬಗ್ಗೆ ಪ್ರಶ್ನಿಸುವುದು. ಕಲಿಕಾ ಸಾಮಗ್ರಿ ಕತೆ ಪುಸ್ತಕ. ವಾಚಕಗಳನ್ನು ಓದಿಸಿ ಅದರಲ್ಲಿನ ಪಠ್ಯದ ಬಗ್ಗೆ ಪ್ರಶ್ನಿಸುವುದು. ಕಲಿಕಾ ಸಾಮಗ್ರಿ ವಾಚಕ. ಅಭ್ಯಾಸ ಪುಸ್ತಕ ಓದಿಸಿ ಅದರಲ್ಲಿನ ಪಠ್ಯದ ಬಗ್ಗೆ ಪ್ರಶ್ನಿಸುವುದು. ಕಲಿಕಾ ಸಾಮಗ್ರಿ ಅಭ್ಯಾಸ ಪುಸ್ತಕ. ಈ ರೀತಿ ಕಲಿಕಾ ಸೂಚಕಗಳಿಗೆ ಕಾರ್ಯಚಟುವಟಿಕೆಗಳನ್ನು ಕೈಗೊಂಡ ನಂತರ ಈ ರೀತಿಯಾಗಿ ಮಕ್ಕಳನ್ನು ಗುರುತಿಸಿಕೊಂಡು ಮೇಲಿನ ಕಲಿಕಾ ಸೂಚಕಗಳು ಆ ಮಕ್ಕಳು ಕಲಿತ ನಂತರ ರೈಟ್ ಮಾರ್ಕನ್ನು ಹಾಕಬೇಕು. ಇದೇ ರೀತಿ ಪ್ರತಿ ತಿಂಗಳು ಅಪ್ಡೇಟ್ ಮಾಡಬೇಕು.
ಈ ಕ್ರಿಯಾಯೋಜನೆಯ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ.